ಮುದ್ದು ರಾಮನ ಗೆಲವು 9ನೆಯ ಅವತಾರದ ಅಧ್ಯಯನ. ಇವತ್ತಿನ ಪ್ರಕರಣ 8ನೆಯ ಪ್ರಕರಣ, ದೊಡ್ಡ ಪ್ರಕರಣ. 171 ಚೌಪದಿಗಳುಂಟು. ಶಿರೋನಾಮೆ ಬಾಧೆ ಬೀಜವೋ ಬಯಕೆ. ಬಾಧೆ ಬೀಜವೋ ಬಯಕೆ. ಈ ಮನುಷ್ಯನ ಬದುಕಿನಲ್ಲಿ ಸದಾ ಇರುವ ಎರಡು ಸಂಗತಿಗಳಿವೆ. ಒಂದು ಆಸೆ, ಇನ್ನೊಂದು ಚಿಂತೆ. ಬಯಕೆ ಇದು ಅರ್ಥ ಇಚ್ಛೆ, ಆಸೆ, ಹಂಬಲ. ಸ್ತ್ರೀಯರಿಗೆ ಉಂಟಾಗುವಂಥ ಒಂದು ಅವರು ಗರ್ಭಿಣಿಯರಿದ್ದಾಗ ಇವಕ್ಕೆಲ್ಲ ಅರ್ಥ ಆಗುತ್ತೆ ಅದು ಬಯಕೆ, ದೇಶೀಯ ಶಬ್ದ. ಆಮೇಲೆ ಬಾಧೆ ಸಂಸ್ಕೃತ ಶಬ್ದ, ನಾಮಪದ. ನೋವು, ವೇದನೆ, ಕಾಟ, ಕಿರುಕುಳ, ಅಪಾಯ, ಆಪತ್ತು, ನಿರೋಧ, ನಿಷೇಧ, ಅಡ್ಡಿ, ಆಚರಣೆ ಎಲ್ಲ ಬಾಧೆ ಕುರಿತು. ಇನ್ನು ಬೀಜ ಮೂಲ ಅಥವಾ ಕಾರಣ ಅಂದರೆ ಬಾಧೆ ಬೀಜವೋ ಬಯಕೆ ಅಂದರೆ ನೋವಿಗೆ ಕಾರಣ ಆಶೆ. ಬುದ್ಧ ಬುದ್ಧ ಅದು ಈ ಒಂದು 171 ಚೌಪದಿಗಳಲ್ಲಿ ಮೊದಲಿನ 142 ಚೌಪದಿಗಳು ಆಶೆಯ ಕುರಿತು ಇವೆ. ಅಂದರೆ ಎಷ್ಟೊಂದು ವಿಸ್ತಾರವಾಗಿದೆ ಆಶೆಯ ಕುರಿತು ಚೌಪದಿಗಳು. ಮುಂದೆ ಬರುತ್ತವೆ ಚಿಂತೆ ಕುರಿತು ಚೌಪದಿಗಳು, ಸ್ವಲ್ಪ ಮಿಕ್ಸ್ ಚಿಂತೆ ಕುರಿತು ಚೌಪದಿಗಳು. ಇವತ್ತು ಸ್ವಲ್ಪ ಮತ್ತು ನಾಳೆ ಮತ್ತೆ ಮುಂದುವರಿಸ್ತೇನೆ. ಯಾಕಂದ್ರೆ ಭಾಳ ವಿಸ್ತೃತವಾದಂಥ ಪ್ರಕರಣ. ಬಾಧೆ ಬೀಜವೋ ಬಯಕೆ. ಮನದ ಮುಂದಣ ಆಸೆ ಮಾಯೆಯಂದಲ್ಲಮ, ಆಹ, ಆಸೆ ದುಃಖಕ್ಕೆ ಮೂಲ ಎಂದನೋ ಬುದ್ಧ. ಆಸೆಯೊಂದಿಲ್ಲದಿರೆ ಕಷ್ಟವೆಂಬುದೇ ಇಲ್ಲ, ಬಾಧೆ ಬೀಜವೋ ಬಯಕೆ ಮುದ್ದು ರಾಮ.
ಚಂದ ಹೂ ಕಂಡೊಡನೆ ಅದು ಕಿತ್ತು ಮುಡಿವಾಸೆ, ಅಹ ಅಂದದಲೆ ನೋಡಿ ಎದೆಗಪ್ಪಿಕೊಳ್ಳುವಾಸೆ, ಎಂದಾದರೊಂದು ದಿನ ತಾರೆಯಾಗುವ ಆಸೆ, ಬಯಕೆ ದಾಸರು ನಾವು ಮುದ್ದು ರಾಮ. ಹೆಣ್ಣು ಹೊನ್ನಿನ ಬಯಕೆ ಸಕಲ ಸಿರಿ ಸುಖಕಾಂಕ್ಷೆ, ರಸದ ರುಚಿ ಸವಿ ಸವಿದು ತೂರಾಡುವಾಸೆ, ನೀತಿ ತೂತಿನ ಮಡಕೆ ಎರೆಯುವುದೇ ತಣಿ ಜಲವ, ಆಸೆಯಿಂದಲೇ ಚಿಂತೆ ಮುದ್ದು ರಾಮ. ಒಡಲಾಸೆ ಹಿಂಗದಿರೆ ಚಂಬೆಳಕು ಬರಿಗನಸು, ಹಗಲಿನಲಿ ಗೂಬೆ ನಕ್ಷತ್ರ ಕಂಡಂತೆ, ಬಯಕೆ ಗವಿ ಹೊಕ್ಕವರಿಗೆಲ್ಲಿದೆಯೋ ಹೊಂಗಿರಣ, ಆಸೆ ಮಾಯಾಮೃಗವೋ ಮುದ್ದು ರಾಮ. ಕಿಸೆಯಲ್ಲಿ ಬಚ್ಚಿಟ್ಟ ಘಟಸರ್ಪ ಈ ಆಶೆ. ಅಬ್ಬಾ, ಎಷ್ಟು ಕಠಿಣವಾಗಿ ಹೇಳ್ತಾ ಇದ್ದಾರೆ ಶಿವಪ್ಪನವರು. ಅತಿಯಾಸೆ ಗತಿಗೇಡು ಗಾದೆ ಸುಳ್ಳಲ್ಲ, ಬಯಕೆಯೇ ಬಿರುಗಾಳಿ ಆಸೆಗೆಲ್ಲಿದೆ ಸೀಮೆ, ನೋವಿನಾಗರ ಲೋಭ ಮುದ್ದು ರಮ. ರವಿ ಕಂಡು ತಿರೆ ಬಗ್ಗಿ ನೆರಳ ತೋರುವೆ ಹಾಗೆ, ಮಾವುತನ ಅಂಕುಶಕ್ಕೆ ಮಣಿಯುವುದು ಆನೆ, ಇಂದ್ರಿಯದ ಆಮಿಷಕ್ಕೆ ಮನದಾಸನಾಗುವುದು ಅಹಹ, ಬಯಕೆ ಸೇವಕ ಮನುಜ ಮುದ್ದು ರಾಮ. ಕಾನನದ ಕೆರೆಯಲ್ಲಿ ಕಮಲವಾಗುವ ಆಸೆ, ಕಾಡಮಲ್ಲಿಗೆಯಾಗಿ ಕಂಪೆರುವ ಆಸೆ, ಕೋಮಲತೆ ಕುರುಹಾಗಿ ಚಿತ್ರವಾಗುವ ಆಸೆ, ಕಾವ್ಯವಾಗುವ ಆಸೆ ಮುದ್ದು ರಮನ್. ಇಂತಿದ್ದರಿದು ಇಷ್ಟ, ಅಂತಿದ್ದರಿದು ಕಷ್ಟ, ಈ ಇಂತು ಅಂತುಗಳ ನಿಲುವು ಮಾರಕವೋ, ಎಂತಾದಲಂತಿರಲಿ ಎನುತಲಿರಿ ಸಂತಸವೋ, ಬಯಕೆ ಗಣಿತವ ಮರೆಯೋ ಮುದ್ದು ರಮನ್.
ಇರುಳಳಿದು ರವಿ ಉದಿಸಿ ಬೆಳಗಾಗಿ ಸಂತಸದಿ ಅರಳಿ ನಿಲ್ಲುವುದು ಕಮಲ ಎಂದಾಸೆ ಹೊತ್ತು. ಕನಸ ಕಂಡಿತು ದುಂಬಿ ಮಲಗಿತಾ ಮೊಗ್ಗಿನಲಿ, ಗಜ ತುಳಿದು ಏನಿಲ್ಲ ಮುದ್ದು ರಾಮ. ಅಬ್ಬ, ಎಂತಹ ಒಂದು ಕಟುತರವಾದಂಥ ಉಪಮೆಯನ್ನು ಕೊಟ್ಟಾರ ನೋಡ್ರಿ. ಕಮಲದ ಮೊಗ್ಗಿನೊಳಗೆ ಆ ದುಂಬಿ ಹೋಗಿ ಕೂತಿರ್ತದ, ಇನ್ನು ಸೂರ್ಯೋದಯ ಆಗ್ತದ, ನಾ ಅರಳ್ತೇನೆ ಅಂದಿರ್ತದ. ಅಷ್ಟೊತ್ತಿಗೆ ಒಂದು ಆನೆಯ ಹಿಂಡು ಬಂದು ಆ ಸರೋವರವನ್ನು ನಾಶ ಮಾಡಿಬಿಡ್ತದೆ. ಕಮಲದ ಬಳ್ಳಿ ಕಿತ್ತು ಹೋಗ್ತದೆ, ಅದು ದುಂಬಿ ಇಲ್ಲದಂಗೆ ಆಗ್ತದೆ. ಇದು ಬೇಕು ಅದು ಬೇಕು ಎಂಬಾಸೆಗೆಲ್ಲಿ ಕೊನೆ, ಉಪ್ಪು ತಿನ್ನುವುದೊಂದೇ ನೀರಿಲ್ಲ ಅಲ್ಲಿ. ಕೂಡಿಕೆಗೆ ಸೋತ ಮನದಾರವಿರದ ಬುಗುರಿ, ಈ ಆಸೆ ಸರಪಳಿಗೆ ಉದ್ದದಿ ತಿಮಿತಿ ಇಲ್ಲ, ಹಣ ಸಮತೆ ಕದಡುವುದೋ ಮುದ್ದು ರಾಮ. ಝಗಝಗಿಸುವ ಭವ್ಯ ಮಹಲ ನೋಡುವ ಆಸೆ, ಬಣ್ಣ ಬಣ್ಣದ ಹೂವ ನಿಟ್ಟಿಸುವ ಆಸೆ, ಮರೆತ ನೇಹವ ಮತ್ತೆ ನೆನೆ ನೆನೆವ ಅತಿ ಆಸೆ. ಆಸೆ ಜೀವನ ಮಾಯೆ ಮುದ್ದು ರಾಮ. ಬಯಕೆ ದಾಸರು ನಾವು ಜೀವನದಿ ಗುಡಿ ಮುಂದೆ, ಆಹಾ, ತಿರುಪೆ ಬೇಡುವುದಂದು ಕಸುಬವಾಯಿತೇಕೋ. ಸುಳ್ಳು ಜಾಗಟೆ ಬಡಿದು ಸದ್ದು ಗದ್ದಲ ನಮದು, ಎಂದೋ ದರ್ಶನ ಭಾಗ್ಯ ಮುದ್ದು ರಾಮ. ಬಯಸುವುದು ಈ ಮನಸ್ಸು ದಿನ ದಿನೆರಳಿನ ನಯವ, ದೊರೆತರದು ಸಂತೋಷ ದೊರೆಯದಿದ್ದರೆ ನೋವು. ನೋವು ನಲಿವಿನ ಹಿಂದೆ ಅಡಗಿ ಕುಳಿದೇ ಬಯಕೆ, ನೋವು ಎಂದರೆ ಆಸೆ ಮುದ್ದು ರಾಮ. ನವಿಲಿನಂತೆ ಕುಣಿವಾಸೆ, ಕಡಲಂತೆ ಮೊರೆವಾಸೆ, ತಂಪು ಹನಿ ತರುವಾಸೆ ತೇಲು ಮುಗಿಲಂತೆ, ಹೂಬಣ್ಣ ತಳೆವಂತೆ ಇದೆ ಮನಕ್ಕೆ ನೂರಾಸೆ. ಆಸೆ ಕನಸಿನ ರೂಪ ಮುದ್ದು ರಾಮ.
ಕನಕ ಕಾಮಿನಿ ಮಣ್ಣು ಈ ಮೂರು ಆಮಿಷಕ್ಕೆ ಮಣಿವರೋ ಬಹುಮಂದಿ ಒಡಲಿನವಸರಕ್ಕೆ. ಒರಗುವರು ತಾಮಸಕ್ಕೆ, ಕುದಿಯುವರು ಕಾತರಕ್ಕೆ, ಇರಲಿ ಬಯಕೆಗೆ ಅಂಕೆ ಮುದ್ದು ರಾಮ. ಏನಿದೆಯೋ ಅದ ಮರೆತು ಮತ್ತಷ್ಟು ಬಯಸದಿರು, ಮಿತಿ ಮೀರದಿರಲು ಈ ಆಸೆ ಬುರುಕತನ. ಅಹ, ಮಿತಿ ಮೀರದಿರಲಿ ಈ ಆಸೆ ಬುರುಕತನ. ಆಸೆ ಗೊಂದಲದಲ್ಲಿ ಇರದು ಸಂತಸ ನಿಲುವು, ಸುಖಿಸು ಜೊತೆ ಇರುವುದಕ್ಕೆ ಮುದ್ದು ರಾಮ. ಕೇರಿ ಕೇರಿಯ ತಿರುಗಿ ಆಸೆ ತಣಿಸುವ ತೆರದಿ ಪಡೆಯನೇತಕ್ಕೆ ಮನುಜ ತೃಪ್ತಿ ಚೀಲವನು. ಬಯಕೆ ಹಿಂದೋಡುವುದೇ ಜೀವಗತಿ ಲಕ್ಷಣವೇ, ಸಾಕೆನ್ನುವುದೇ ಲೇಸು ಮುದ್ದು ರಾಮ. ಓದುವುದೇ ನಿನಗಾಸೆ, ನಿದ್ರಿಪುದೇ ಅವನಾಸೆ, ತಿಂದು ತೇಗುವ ಆಸೆ ಇನ್ನಾರು ಮನದಿ. ನವಿಲಿಗಿದೆ ಕುಣಿವಾಸೆ, ಗಿಣಿಗೆ ಹಾರುವ ಆಸೆ, ಎಲ್ಲ ಪಡಿ ನೆರಳಲ್ಲ ಮುದ್ದು ರಾಮ, ಎಲ್ಲ ಪಡಿ ನೆರಳಲ್ಲ ಮುದ್ದು ರಾಮ. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.